ಬಯೋಟೋಗ್ರಾಫು, ಹೆಬ್ಬುಲಿ, ಪ್ರಪಂಚ, ಒಂದು ಶಿಕಾರಿಯ ಕತೆ, ಮಾನ್ಸೂನ್ ರಾಗ, ಸುಮಾರು ಒಂದು ಇಪ್ಪತ್ತೈದು ಫಿಲ್ಮ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದು ಪಿ ಒ ಪಿ ಮೋಲ್ಡ್ ತೆಗೆದು ಫೈಬರ್ ಕ್ಯಾಸ್ಟಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಕೋಳಿ ಪಡ ಅಂಕದಿಂದ ಹಿಡಿದು ಯಕ್ಷಗಾನ, ಡೊಳ್ಳು ಕುಣಿ ಪೇಂಟಿಂಗ್ಗೆ ಕ್ಯಾನ್ವಾಸ್ ಆಗಿ ತುಂಬ ಖುಷಿ ಕೊಡುತ್ತೆ.
ಹಾಂ
ಶಂಕರ್ ನಾಗ್ ಅವರು ಮಗಳು ಕಾವ್ಯ ಅರುಂಧತಿ.
ಹ್ಞೂ ಬಟ್ ಈ ಪ್ರತಿಕೃತಿಗಳು ಪ್ರತಿ ಡ್ರಾಯಿಂಗ್ ಆಗ್ತಿದೆ ಒಳಗಡೆ.
ಟೋಟಲ್ ನಾವು ವರ್ಕ್ ಮಾಡಿದ್ರ ಮೇಲೆ ಫಿಲ್ಮ್ ತೆಗಿಯೋಕ್ಕಾಗಲ್ಲ.
ಹೌದಾ?
ಹಾಂ, ಇಲ್ಲ ಬನ್ನಿ.
ಡ್ರಾಯಿಂಗ್.
ಸ್ವಲ್ಪ ಹಾಂ
ನಮಸ್ತೆ ಸರ್. ಪೇಂಟ್ ಮುಡ್ಸಿ ಯಾವುದಕ್ಕೆ?
ಹಾಂ ಪ್ರತಿಯೊಂದು ಸ್ಕಲ್ಪ್ಚರ್ ಮಾಡ್ತೀನಿ, ಸಿಮೆಂಟು, ಫೈಬರು.
ಹೌದಾ? ಹೌದಾ? ಹಾಂ. ಎಲ್ಲಿ ಎಲ್ಲಿ ನಿಮ್ದು ಇದೆ ತೀ- ತೀರ್ಥಹಳ್ಳಿನೇನಾ?
ಆಗುಂಬೆ ನಾ ಇರೋದು ಫಿಲ್ಮಲ್ಲಿ, ಬೆಂಗಳೂರು ವರ್ಕು, ಫಿಲ್ಮ್ ಲ್ಯಾಂಡಲ್ಲಿ, industry work.
ಆಗುಂಬೆನಾ? ಹೌದಾ?
Fibre, statue, sculpture, murals, cement ಅದೆಲ್ಲ.
ಹಾಂ ಹಾಂ ಹಾಂ.
ಹಾಂ,
ಬನ್ನಿ ಬನ್ನಿ. ಗುರುಜಿ ಇದನ್ನ ಇಲ್ಲಿ ಹೊಸ ಹುಡುಗನ ಸ್ವಲ್ಪ ಚುರುಕ ತಗೋಣ.
ಓ ಇವರೇ.
ನಮಸ್ಕಾರ.
ನಮಸ್ತೆ.
ಸರ್ ನಮಸ್ತೆ ಹೇಳಿದ್ರೆ ಅಲ್ಲಿ ಬೇರೆ ಆಯ್ತು.
ಸರಿ ಹಾಗಾದ್ರೆ. ಹಾಂ
ಬರಲ್ಲ.
ಸ್ಕೂಲಲ್ಲೂ ತುಂಬ ಕಾಸ್ಟ್ಲಿ ಆಗಿ ಯಾರು ಮಾಡ್ಸಲ್ಲ ಬೇರೆ
ಹಾಂ, ಅಂದರೆ ಬರೀ ಇಂಥದ್ದು ಕಮರ್ಷಿಯಲ್ ವರ್ಕೇ ಮಾಡ್ಬೇಕಷ್ಟೇ ಇಲ್ಲಿ.
ಸರ್. ಈ ಆ್ಯಕ್ಚುಲಿ ಈ ಹುಲಿಗಳದ್ದು ಇದಿದೆಯಲ್ಲ, ಈ ಪೇ ಹಾಂ ಅದೇ ಇದು ಮಕ್ಕಳಿಗೆ ಇಷ್ಟ ಆಗುವಂಥ ಮುಖ ಮುಖಭಾವ.
ಕಾಣಲ್ಲ. ಹಾಂ, ರಿಯಲಿಸ್ಟಿಕ್ ಮಾಡ್ಬೋದು. ಇದು ನೋಡಿ, ಇದೆಲ್ಲ ರಿಯಲಿಸ್ಟಿಕ್ ಮಾಡಿದ್ವಲ್ಲ.
ಹಾಂ, ಆ ಪ್ರಾಣಿಗಳ ಮುಖದಲ್ಲೂ ಕೂಡ ಅದು ಮಕ್ಕಳಿಗೆ ಇಷ್ಟ ಆಗಬೇಕು ಅಂತ ಆ ಥರ.
ಹಾಂ ಹಾಂ, ಎಕ್ಸ್ಪ್ರೆಷನ್ ಇದು ಈ ಥರ ತೋರಿಸ್ತೀವಿ.
ಹಾಂ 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 ಹಾಂ.
ಇದು ಸ್ವಲ್ಪ ಸೌಮ್ಯವಾಗಿರುತ್ತೆ, ಇದು ಸ್ವಲ್ಪ ಅದೇ ಅದ್ರ ಥರ ಕ್ಯಾರೆಕ್ಟರ್ ಥರನೇ.
ಆದ್ರೂ ಕೂಡ ಅಂದರೆ ಅವ್ರಿಗೆ ಪ್ರೀತಿ ಬರುವಂಗೆ ಅವು ಮುಖಭಾವ ಇರಬೇಕು ಅಂತ.
ಹಾಂ ಹಾಂ ಹಾಂ. ಈಗ ನಾವಿದು ರಿಯಲಿಸ್ಟಿಕ್ ಮಾಡಿದ್ದೀನಾ, ಫ್ರೂಟ್ಸು ಮತ್ತು ವೆಜಿಟೇಬಲ್ಸು, ಇದನ್ನು ರಿಯಲಿಸ್ಟಿಕ್ಗೆ ಪೇಂಟಿಂಗ್ ಮಾಡ್ಬೋದು.
ಹಾಂ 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 ಹಾಂ. ಬಟ್ ಆ ಮಕ್ಳಿಗೆ ಇಷ್ಟ ಆಗಲ್ಲ.
ಆದ್ರೆ ಅವ್ರಿಗೆ ಖುಷಿ ಆಗೋದು ಏನಂದರೆ ಈ ಸೋನಿಕೋ ಗಿನಿಕೋ ಅದು ಕಾರ್ಟೂನ್ ನೋಡಿ ನೋಡಿ ವೈಲ್ಡ್ ಅನಿಮಲ್ಸ್ ಅಂದರೆ ಅವು ಕಾಡಲ್ಲಿರೋಂಥ ಹೀಗೆ ತೋರಿಸ್ಬೇಕು.
ಹಾಂ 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 ನೋಡಿದ್ದೆ. ಹಾಂ, ಈ ಕ್ರೊಕೊಡೈಲ್ ಕೂಡ ನಗು ಹಂಗೆ ಇದೆ ಈಗ. ಆಮೇಲೆ ಇದು ಕೂಡ ತುಂಬಾ ನಗು ಮುಖದಲ್ಲಿ ಇದಂಗೆ ಇದೆ.
ಒಟ್ಟು ನೀರು ಬದಿ ಇರೋವು ಇವು ಮೂರು.
ಹಾಂ
ಇನ್ನೊಂದೆರಡು ಫ್ರಾಗ್ ಎಲ್ಲ ಮಾಡ್ಬೋದು. ವಾಲ್ ದೊಡ್ಡದಿದ್ರೆ ಚಂದ ಕಾಂಪೋಸಿಷನ್ ಮಾಡ್ಬೋದು.
ಹಾಂ ಹಾಂ ಹಾಂ.
ಇದು ನಾನೇ ಕಾಂಪೋಸಿಷನ್ ಮಾಡೋದಲ್ಲ, ಟೋಟಲ್ ಈ ಸ್ಪೇಸ್ ಒಳಗೆ ಎಲ್ಲದೂ ಬರಬೇಕು.
ಹೌದೌದು.
ಚಿಕ್ಕ ರೂಮ್ ಚಿಕ್ಕದಿದೆ, ಅದು ಬಜೆಟ್ಟಿಗೂ ಬೆಂಗಳೂರಲ್ಲಿ ಇಷ್ಟು ದೊಡ್ಡ ರೂಮಿಗೆ ಒಂದೊಂದೂವರೆ ಲಕ್ಷ ತಗೊಳ್ತೀವಿ, ಇಲ್ಲಿ ಮೂವತ್ತು ಸಾವಿರ ರೂಪಾಯಿ ಮುಗಿಸಿ ಅಂತಾರೆ.
ಹಾಂ, ಕಷ್ಟ. ಹೌದು ಹೌದು ಹೌದೌದು.
ಎಂತ ಮಾಡೋದು?
ಹೌದು.
ಎಸ್ ಸರ್, ಮಾಡಿ. ಹ್ಞೂ ಕ್ರಿಯೇಟ್.
ಮೈಯಾಟೋಗ್ರಾಫಿಂದ ಮಾಡಿರೋದು ನಾವು ವರ್ಕ್.
ಹಾಂ, ಈ ಅಲ್ಲಿ ಏನು ಹೆಂಗೆ ಯೂಸ್ ಆಗುತ್ತೆ ನಿಮ್ಮದು?
ಸೆಟ್ ಸೆಟ್ ಫಿಲ್ಮ್ ಸೆಟ್ಟು ನಾವು ಮಾಡುವ.
ಓ, ಅಂದರೆ ಸೆಟ್ ಇದಕ್ಕೆ ಹೋಗ್ತೀರಿ ಅಲ್ವಾ?
ಹಾಂ, ಆರ್ಟಿಸ್ಟ್. ಹಾಂ, ಮೈಯಾಟೋಗ್ರಾಫು, ಹೆಬ್ಬೂಲಿ, ಪ್ರಪಂಚ, ಒಂದು ಶಿಕಾರಿ ಕತೆ, ಮಾನ್ಸೂನ್ ರಾಗ, ಸುಮಾರು ಒಂದು ಇಪ್ಪತ್ತೈದು ಫಿಲ್ಮ್ ಮಾಡಿದ್ದೀನಿ.
ಹಾಂ. ಹ್ಞೂ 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 ಹೌದಾ?
ಹಾಂ, ಹೆಚ್ಚಾಗಿ ನೀವು ಎಲ್ಲ ಹೋಟ್ಲಲ್ಲಿ ಆಗುಂಬೆ, ಶಬರಿ ಇರ್ಬೋದು, ತೀರ್ಥಹಳ್ಳಿ, ಮಯೂರ ಡಿಲಕ್ಸು, ಕರಾವಳಿ ಶಿವಮೊಗ್ಗ, ಆಮೇಲೆ ಸೋಲೂರು, ಬೆಂಗಳೂರು ಎಲ್ಲ ಹೋಟ್ಲಲ್ಲಿ ಹೆಚ್ಚಾಗಿ ನನ್ನ ಕ್ಯಾನ್ವಾಸ್ ಪೇಂಟಿಂಗ್ಸ್ ಇರ್ತದೆ.
ಹಾಂ. ಹ್ಞೂ ಹ್ಞೂ ಹಾಂ ಹಾಂ
ಪೇಂಟಿಂಗ್ಸು, ಮ್ಯೂರಲ್ಸು ಈ ಥರದ್ದು ತೋರಿಸ್ತೀನಿ. ಇದು ಫೈಬರ್ದು
ಹ್ಞೂ ಓ, ಎಲ್ಲಿ ಇದು ಮಾಡಿದ್ದು?
ಸಿಮೆಂಟಲ್ಲಿ, ಇದು ಮಾಳೂರ್ ಹತ್ರ.
ಹ್ಞೂ
ಇದು ಫೈಬರು, ಇದು ಸಿಮೆಂಟ್ ಇದು.
ಹಾಂ ಹ್ಞೂ ಸೊ ಈಗ ನೀವು ಸಿಮೆಂಟು, ಫೈಬರು ಯಾವುದು ಆರ್ಟ್ ಕೂಡ ಮಾಡ್ತೀರಿ?
ಎಲ್ಲ ಹಾಂ ಎಲ್ಲ ಇದು ಪೇಂಟ್, ಕ್ಯಾನ್ವಾಸ್ ಪೇಂಟಿಂಗು.
ಹ್ಞೂ ಓಕೆ, ಹೋಟೆಲ್ಗಳಲ್ಲೇ ಜಾಸ್ತಿ ಇದು ಮಾಡೋದು.
ಹಾಂ, ಹೋಟೆಲು ಇದು ಫೈಬರು, ಕ್ಲೇ ವರ್ಕ್.
ಹ್ಞೂ
ಇದು ಕ್ಲೇಯಲ್ಲಿ ಮಾಡಿ ಫೈಬರ್ ಮೋಲ್ಡ್ ತೆಗೆದು, ಪಿ ಒ ಪಿ ಮೋಲ್ಡ್ ತೆಗೆದು ಫೈಬರ್ ಕ್ಯಾಸ್ಟಿಂಗ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಇದು ಅದು
ಓ ನೈಸ್.
ಹೆಚ್ಚಾಗಿ ಜಾಸ್ತಿ ಈ ಥರದ್ದೇ ವರ್ಕ್.
ಹ್ಞೂ ಹ್ಞೂ ಹ್ಞೂ
ಇವಂದರೆ ಊರು ಬದಿಯಲ್ಲ, ಇದು ಬಾವಿ, ಸಿಮೆಂಟ್ ಬಾವಿ ಇದು.
ಹ್ಞೂ ಓ
ಇದು ಬೆಂಗಳೂರು ಸೋಲೂರಲ್ಲಿದೆ. ಇದು ಸೋಲೂರಲ್ಲಿ ಮಾಡಿರೋದು ಶಿವರಾಮ್ ಕಾರಂತ್.
ಹಾಂ
ಟೋಟಲ್ ಯಕ್ಷಗಾನ ಕರಾವಳಿದು ಏನೇನಿದೆ, ಕೋಳಿ ಪಡ ಅಂಕದಿಂದ ಹಿಡಿದು ಯಕ್ಷಗಾನ, ಡೊಳ್ಳು ಕುಣಿ ಡೊಳ್ಳು ಕುಣಿ ಹಾಂ ಜಾಸ್ತಿ ಅತ್ಯಾಸ ಇರುತ್ತೆ.
ಹಾಂ ಹಾಂ ಎಲ್ಲ ಕೂಡ ಹೋಟೆಲ್ಗಳಲ್ಲಿ ಜಾಸ್ತಿ ಮಾಡ್ತಾರೆ.
ಅದು ವಾಲ್ ಪೇಂಟಿಂಗ್, ಇವೆಲ್ಲ ವಾಲ್ ಪೇಂಟಿಂಗ್ಗೆ ಕ್ಯಾನ್ವಾಸ್ ಆದ್ರೆ ತುಂಬ ಖುಷಿ ಕೊಡುತ್ತೆ.
ಹಾಂ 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 ಈಗ ನೀವೀಗ ಶಿವರಾಮ್ ಕಾರಂತರದ್ದು ಆ ಕೋಳಿ ಪಡೆದೆಲ್ಲ ಹೇಳಿದ್ರಲ್ಲ, ಅದು ಮೌಲ್ಡಿಂಗಲ್ಲಿ ನೀವೇ ಮಾಡ್ತೀರಾ?
ಅದು ಇದು ಕಲರ್ಸ್ ಹಾಕ್ತೀವಿ, ಇದು ಪೇಂಟು ಕಲರ್ಸಲ್ಲಿ. ಹಾಂ ಹಾಂ ಇಲ್ಲ ಕೈಯಲ್ಲ ಕೈಯಲ್ಲ ಡ್ರಾಯಿಂಗ್ ನೋಡಿ.
ನೀವು ಕೈಯಲ್ಲೇ ಮಾಡೋದು?
ಇದು ಇದು ಶಂಕರ್ ನಾಗ್ ಅವರು ಮಗಳು ಕಾವ್ಯ ಅರುಂಧತಿ ಅವರು.
ಹ್ಞೂ
ಇವೆಲ್ಲ ಸ ಕರಾವಳಿ, ಶಿವಮೊಗ್ಗ ಕರಾವಳಿಲಿದೆ.
ಹಾಂ
ಆ ಜ ಜವೆಲ್ ರಾಕ್ ಎದುರಿಗೆ ಹೋಟೆಲ್ ಇದೆಯಲ್ಲ, ಅಲ್ಲಿದ್ದಾವೆ ನೋಡಿ ಈ ಥರದ್ದು.
ಹ್ಞೂ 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 ಓಕೆ ಓಕೆ. ಈ ಸಿನಿಮಾ ಫೀಲ್ಡಲ್ಲಿ ಹೆಂಗೆ ವರ್ಕ್ ಆಗುತ್ತೆ ಸರ್? ಈ ಥರ ಕೃತಿಗಳ ಪ್ರತಿ ಪ್ರತಿಕೃತಿಗಳ
ಹೋಟೆಲ್ ನಾವು ವರ್ಕ್ ಮಾಡಿದ್ರ ಮೇಲೆ ಫಿಲ್ಮ್ ತೆಗಿಯೋಕ್ಕಾಗಲ್ಲ. ಪ್ರತಿಯೊಂದು ನಿಮಗೊಂದು ಅರಮನೆ ಬೇಕಾ, ನಾವೇ ಮಾಡಬೇಕು. ಪೊಲೀಸ್ ಸ್ಟೇಷನ್ ಸೆಟ್ ಬೇಕಾ, ಸೆಲ್ಲು, ಪೊಲೀಸ್ ಸ್ಟೇಷನ್ ವೆಪನ್ಗಳು ಅದೆಲ್ಲದು ಆರ್ಟಿಸ್ಟ್ಗಳು ಮಾಡಿದ್ರ ಮೇಲೆ ಶೂಟಿಂಗ್ ಮಾಡೋಕ್ಕಾಗಲ್ಲ.
ಹಾಂ ಹ್ಞೂ ನಿಮ್ಮ ಮೂಲ ಆಗುಂಬೆನಾ ಸರ್?
ಹಾಂ, ಮೂಲ ಆಗುಂಬೆ, ಪ್ರಕಾಶ್ ಆಗುಂಬೆ ಅಂತೇಳಿ. Nine double four nine four seven two seven five eight double four nine four seven two seven five eight.
Nine ಹಾಂ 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 ತುಂಬ ಬ್ಯುಸಿ ಇರ್ತೀರ, ಫೋನ್ ಎದುರು ಎತ್ತಾಗತ್ತೆ.
ಹಾಂ, ಈ ಥರದ್ದೆಲ್ಲ ಜಾಸ್ತಿ.
ಇದು ಮನೆಗಳಿಗೆ, ಹೋಟೆಲ್ಗಳಿಗೆಲ್ಲ ಮಾಡ್ತೀವಿ. ಈ ಟೆಕ್ಸ್ಚರು, ವಾಲ್ಪಟ್ಟಿ, ಸಿಮೆಂಟು, ಫೈಬರ್ ಮೀಡಿಯಾ, ಮೀಡಿಯಾಗಳು ಬೇರೆ.
ಹ್ಮ್. ಹಾಂ ಹಾಂ, ಇಂಟೀರಿಯರ್ ಮನೆದು.
ಹಾಂ, ಇಂಟೀರಿಯರ್ ಎಕ್ಸ್ಟೀರಿಯರ್ಗೂ ಬರುತ್ತೆ.
ಹ್ಮ್ ಹ್ಮ್
ಸ್ಕಲ್ಪ್ಚರ್ಗಳು, ಬುದ್ಧಂದು ಅಥವಾ ಫಾಲ್ಸ್ಗಳಿರ್ಬೋದು, ಸ್ಟ್ಯಾಚುಗಳು ಯಾವೆಲ್ಲ ಎಲ್ಲದು ಬರುತ್ತೆ.
ಹ್ಮ್ ಹ್ಮ್.
ಆಗ ಮತ್ತು ನಾನು ಫಸ್ಟಿಂದನೂ ಸೈನ್ ಬೋರ್ಡು,
ಹಾಂ
ವಾಲ್ ಪೇಂಟಿಂಗ್ ಈ ಥರದ್ದು ಮಾಡ್ತಾಯಿದ್ದಿದ್ದು. ಆಮೇಲೆ B F A, M F A ಮಾಡಿರೋದು ಮೈಸೂರಲ್ಲಿ.
ಹಾಂ ಹಾಂ
B bachelor of fine arts, master of visual arts ಮಾಡಿರೋದು.
ಹ್ಮ್.
ಹಾಗಾಗಿ ಇದು ಬಿಡೋಕ್ಕಿಲ್ವಾ, ಊರು ಮನೆನಾ, ಈ ಕಡೆ ಬಂದಾಗ ಇದೇ ಮಾಡ್ತಾಯಿರ್ತೀನಿ. ಅವಾಗ ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಜಪಾನ್ಗೆ ಹೋಗಿದ್ದೆ ಪೇಂಟಿಂಗ್.
ಹಾಂ ಹಾಂ.
ಅವಾಗ ಪೇಪರ್ಲೆಲ್ಲ ಬಂದಿದ್ದೆ. ಆಮೇಲೆ ವಾರ್ತಾ ಭಾರತದಲ್ಲಿ ಒಂದೆರಡು ಆರ್ಟಿಕಲ್ ಮಾಡಿದರು ಶಬೀರು.
ಹ್ಮ್ ಹ್ಮ್.
ಅವಾಗವಾಗ ಅದು ಚಿಕ್ಕ ಪುಟ್ಟದೆಲ್ಲ ಬರ್ತಿತ್ತು. ಇವಾಗ ಅದು ನಾವು ಕಮರ್ಷಿಯಲ್ ಜಾಸ್ತಿ ಮಾಡ್ತೀನಾ, ಆರ್ಟ್ ಇದಕ್ಕಿಂತನೂ ವರ್ಕೌಟ್ ಆಗಲ್ಲ.
ಹೌದು. ಹಾಂ ಹಾಂ.
ಈಗ ಪ್ರಿಂಟ್ ಮೀಡಿಯಾ ಬರೋಕ್ಕೋಗಿ ಫ್ಲೆಕ್ಸು, ಬ್ಯಾನರು ಎಲ್ಲ ಬರೋಕ್ಕೋಗಿ ನಿಮಗೆ ಜಾಸ್ತಿ ಇದಾಗಲ್ಲ.
ಬಟ್ ಟೈಮ್ ತಗೊಂಡು ಇಲ್ಲಿ ಸ್ಕೂಲಿಗೆ ಮಾಡ್ತೀರಲ್ಲ.
ಹಾಂ, ಸ್ವಲ್ಪ ಮನೆ ಶಿವಮೊಗ್ಗ ಮೀನು ಮರ ಹಿಂಸು, ಯಕ್ಷಗಾನ, ನೀರ ತೆಗಿಯೋದು,
ಹ್ಮ್ ಹ್ಮ್ ಹ್ಮ್
ಈ ಥರ ಪೇಂಟಿಂಗ್ಸ್ ಜಾಸ್ತಿ.
ಹ್ಮ್ ಹ್ಮ್.